ಯಾರನ್ನೇ ಆಗಲಿ ಅತಿಯಾಗಿ ತಿದ್ದಲು ಹೋಗಬೇಡಿ, ಯಾಕೆಂದರೆ ಹಾಳೆಯಲ್ಲಿ ಅಕ್ಷರ ತಿದ್ದಿದಷ್ಟು ಹಾಳೆ ಹರಿಯುತ್ತಾ ಹೋಗುವುದು ನೆನಪಿರಲಿ. ಎಲ್ಲವೂ ಅರ್ಥ ಆಗುವುದು ಅನುಭವ ಆದ ಮೇಲೇನೆ. ನಂಬಿಕೆ ಎಂಬ ಅಡಿಪಾಯ ಎಷ್ಟು ಗಟ್ಟಿಯಾಗಿರುತ್ತದೋ ಸಂಬಂಧವೂ ಅಷ್ಟೇ ಚೆನ್ನಾಗಿರುತ್ತದೆ. ಒಬ್ಬ ಒಳ್ಳೆಯ ವ್ಯಕ್ತಿಯ ಬಗ್ಗೆ ಮಾಡುವ ಅಪಪ್ರಚಾರ ಹಾಗೂ ಸ್ವಾರ್ಥಕ್ಕೋಸ್ಕರ ಸತ್ಯವನ್ನು ಮುಚ್ಚಿಟ್ಟು ತುಳಿಯುವ ಪ್ರಯತ್ನ ಒಂದಲ್ಲ ಒಂದು ದಿನ ಹೊರಬಂದೇ ಬರುತ್ತದೆ. ಸತ್ಯವನ್ನು ಹಾಗೂ ಉತ್ತಮ ವ್ಯಕ್ತಿತ್ವವಿರೋ ವ್ಯಕ್ತಿಯನ್ನು ಎಷ್ಟು ಕೆಳಗೆ ಹಾಕಿ ತುಳಿದರೂ ಸಮಯ ಬಂದಾಗ ಅದಕ್ಕಿಂತ ಹೆಚ್ಚಾಗಿ ಅವರ ಕೀರ್ತಿ ಎತ್ತರಕ್ಕೆ ಏರುತ್ತದೆ ಹಾಗೂ ಅದು ಎಲ್ಲರಿಗೂ ತಿಳಿಯುತ್ತದೆ. ಯಾರು ಯಾರನ್ನ ಯಾರಿಂದ ಯಾವಾಗ ಬೇಕಾದರೂ ದೂರ ಮಾಡಬಹುದು, ಆದರೆ ಮನಸ್ಸಿಂದ, ನೆನಪಿನಿಂದ, ಭರವಸೆಯಿಂದ ದೂರ ಮಾಡೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.